Kollegala ಪಟ್ಟಣದ ವಿದ್ಯಾನಗರದ ಐದು ಮತ್ತು ಆರನೇ ರಸ್ತೆಗೆ ಚರಂಡಿ ನಿರ್ಮಿಸಿ ಒಂದು ತಿಂಗಳು ಕಳೆದಿದ್ದು, ಕೇವಲ ಒಂದು ಅಥವಾ ಎರಡು ದಿನಗಳು ಮಾತ್ರ ಕ್ಯೂರಿಂಗ್ ಮಾಡಿದ್ದು, ಸರಿಯಾದ ನಿರ್ವಹಣೆ ಮಾಡಿಲ್ಲ. ಸ್ಥಳೀಯರು ವಾರ್ಡ್ನ ಸದಸ್ಯರಿಗೆ ಒತ್ತಡ ಹೇರಿದ್ದರಿಂದ ಇಂದು ಚರಂಡಿಗೆಂದು ತೆಗೆಸಿದ್ದ ಹಳ್ಳ ಮುಚ್ಚಲು ಗದ್ದೆ ಮಣ್ಣು ಉಪಯೋಗಿಸಿದ್ದು ಸ್ಥಳೀಯರ ಆಕ್ರೋಶಕ್ಕೆ ಗುರಿಯಾಗಿ ಮಣ್ಣು ಸಮ ಮಾಡುವುದನ್ನು ಸ್ಥಳೀಯರು ತಡೆದು ಜೆಸಿಬಿಯನ್ನು ಹಿಂದಕ್ಕೆ ಕಳುಹಿಸಿದ್ದಾರೆ. ಈ ವೇಳೆ ಸ್ಥಳಕ್ಕೆ ಆಗಮಿಸಿದ ವಾರ್ಡ್ ಸದಸ್ಯರು ಗುತ್ತಿಗೆದಾರ ಹಾಗೂ ಮ್ಯಾನೇಜರ್ ನವೀನ್ ವಿರುದ್ಧ ಹರಿಹಾಯ್ದರು. ನಾನು ಈ ಸಮಸ್ಯೆ ಬಗ್ಗೆ ಹಲವು ಬಾರಿ ಮ್ಯಾನೇಜರ್ ನವೀನ್ ಜೊತೆ ಚರ್ಚಿಸಿದರೂ ಪ್ರಯೋಜನವಾಗಿಲ್ಲ. ಇಂದು ಇಕ್ಕಲುಗಳ ಮುಚ್ಚಲು ಗದ್ದೆ ಮಣ್ಣು ತಂದು ಸುರಿದಿದ್ದಾನೆ. ಇದಲ್ಲದೆ ಚರಂಡಿ ಮಣ್ಣು ತೆಗೆಸಲು ಲೇಬರ್ ಉಪಯೋಗಿಸಬೇಕು. ಆದರೆ ಅವನು ಜೆಸಿಬಿ ಬಿಟ್ಟು ಕೆಲಸ ಮಾಡಿಸಿದ್ದಾನೆ ಎಂದು ಆರೋಪಿಸಿದರು. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಈ ಸಮಸ್ಯೆಗೆ ಪರಿಹಾರ ನೀಡಬೇಕಿದೆ ಎಂದರು.
ಇವರು ಯಾರು ಕೌನ್ಸಿಲರ್ ಕೇಳಿದಾಗ ನಮಗೆ ಸ್ಯಾಂಕ್ಷನ್ ಮಾಡಿಸ್ಕೊಟ್ರು. ಯಾವುದೋ ರೋಡ್ ರೋಡ್ನು ಮಾಡಿಸಿದ್ರು. ಮತ್ತು ಇವಾಗ ಡ್ರೈನು ತುಂಬ ಹೋಗ್ಬಿಟ್ಟಿತ್ತು. ಆ ಡ್ರೈನು ಸಹ ಹೊಸ್ದಾಗಿ ಮಾಡ್ಸೋಕ್ಕೆ ವ್ಯವಸ್ಥೆ ಮಾಡಿ ಮಾಡಿಸ್ಕೊಟ್ರು. ಬಟ್ ಮಾಡಿಸಿದ್ರೆ ಇವಾಗ ಏನಾಗಿದೆ ಅಂತಂದರೆ ಅದನ್ನ ಸರಿಯಾಗಿ ಕ್ಯೂರಿಂಗ್ ಮಾಡಿಲ್ಲ. ನೀರು ಒಂದು ದಿನ ಎರಡು ದಿನ ಹಾಕಿರ್ಬೋದು ಅಷ್ಟೇ, ಯಾವುದೇ ಕಾರಣಕ್ಕೂ ನೀರು ಬಿಟ್ಟಿಲ್ಲ ಅವರು. ನಾವು ಇಲ್ಲೇ ನೋಡಿದ್ದೀವಿ. ಆಮೇಲೆ ಈ ಡ್ರೈನ್ದು ಸೈಡ್ಸ್ ಎಲ್ಲ ತೆಗ್ದಿದ್ರಲ್ಲ, ಕಟ್ಟಡ ಮಾಡಿದ್ಮೇಲೆ ಅದನ್ನೆಲ್ಲ ಪ್ಯಾಕಪ್ ಮಾಡಬೇಕಲ್ವ, ಅದು ಒಂದು ಮಾಡೋಕ್ಕೆ ಹೋಗಿಲ್ಲ ಪ್ಯಾಕಪ್ನ ಅವರು. ಈ ನೋಡಿ, ನಾವು ಕೇಳೋ ಒಂದು ತಿಂಗಳಿಂದ ನಾವು ಸತತವಾಗಿ ನಮ್ಮ ಕೌನ್ಸಿಲರ್ ಕೇಳ್ತಾ ಇದ್ದೀವಿ, ಜಗಳ ಆಡ್ತಾ ಇದ್ದೀವಿ ಅವ್ರ ಮನೆಗೆ ಹೋಗಿ. ಆದರೂ ಅವರು ಪಾಪ ಬರ್ತಾರೆ, ಡೈಲಿ ಬರ್ತಾರೆ. ಅವ್ರ ಕೈಲಿ ಏನು ಮಾಡೋಕ್ಕಾಗತ್ತೆ? ಅವರು ಸ್ವಂತ ದುಡ್ಡು ಹಾಕಿ ಮಾಡೋಕ್ಕಾಗತ್ತಾ? ಕಂಟ್ರಾಕ್ಟ್ಗೆ ದಿನ ಫೋನ್ ಮಾಡ್ತಾರೆ ಅವರು. ಅವ್ರು ಫೋನ್ ಎತ್ತಿದ್ರೋ ಮಾಡಿದಾರೋ ಒಂದು ಅರ್ಥ ಆಗಲ್ಲ. ಮಾಡ್ತೀವಿ ಅಂತಾರೆ, ಇಲ್ಲ. ಈಗ ಫೋನ್ ಎತ್ತರ ಫೋನೇ ಮಾಡಿ ಫೋನ್ ಮಾಡಿದ್ರೆ ಈಗ ಫೋನೇ ಎತ್ತುತ್ತಾ ಇಲ್ಲ.
ಇವತ್ತು
ಈಗ ಈಗ ನೋಡಿ, ಈಗ ರೋಡ್ಗೆ ತಗೊಂಬಂದು ಯಾವುದೋ ಕಳಪೆ ಮಣ್ಣು ತಗೊಂಡ್ಬಂದು ರೋಡ್ಗೆ ಇಟ್ಬಿಟ್ಟವ್ರೆ. ಇಲ್ಲಿ ನೋಡಿ, ಬಂದು ನೀವೇ ನೋಡಿಬಿಡಿ ಒಂದ್ಸಾರಿ, ಎಲ್ಲ ಕೆರೆ ಮಣ್ಣು.
ಕೆರಮಣ್ಣು
ಇದ ಗ್ರಾವಲ್ ಅಂದ್ಬಿಟ್ಟು ತಂದು ಇಟ್ಟವ್ರೆ ಇಲ್ಲಿ.
ಗ್ರಾವಲ್ ಇಲ್ಲ.
ಈ ಗ್ರಾವಲ್ ಮಣ್ಣು ಇದು ನೋಡಿ, ಹಾಂ, ಇದು ಹೆಂಗೆ ಪ್ಯಾಕಿಂಗ್
ಇದನ್ನ ಪ್ಯಾಕಿಂಗ್ ಅದಕ್ಕೆ ಹಾಕ್ತಾರೆ.
ಪ್ಯಾಕಿಂಗ್ ಆಗಲ್ಲ.
ಆಯ್ತದ?
ಕೆರೆ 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 ಮಣ್ಣು ಕೆರಮಣ್ಣು ಕೆರಮಣ್ಣು
ಗಾಡಿಗಳು ತಿರ್ಗಾಡೋದು ಹೆಂಗೆ? ಇದೆಲ್ಲ ಪೂರ್ತಿ ಕೆರೆ ಮಣ್ಣು ತಂದು ಡಮ್ಮಿ ವರ್ಕ್ ಮಾಡ್ತಾ ಇದ್ದಾರೆ. ಒರಿಜಿನಲ್ ವರ್ಕ್ ಯಾರೂ ಮಾಡಿಲ್ಲ ಇವರು. ಜೊತೆ ಕ್ಯೂರಿಂಗ್ ಅಂತ ಅದು ನೀರನ್ನೇ ಕಂಡಿಲ್ಲ ಬಿಡಿ ಅದು.
ಹೇಳಿದ್ರೆ ನಾವು ನನಗಿಲ್ಲ ಮಾಡಕ್ಕೆ ಅಂತ.
ಹ್ಞೂ, ನಾ ಕ ಏನು ಕೇಳಿದ್ರು, ಎಷ್ಟು ಕೇಳಿದ್ರು ಏನೂ ಇಲ್ಲ ಸರ್. ಅವರು ಅವ್ರು ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಯಾವ್ದು ಕೇಳಿದ್ರು ಎಷ್ಟು ದಿನ ಅಂತ ಕಾಯೋದು ಪಾಪ ಇವರೆಲ್ಲ. ಇದೇನು ತಿರ್ಗಾಡೋದು ಬೇಡವಾ ರೋಡ್ಲಿ ಜನ? ನೋಡಿ, ನೀವು ನೋಡ್ಕೊಂಡು ಮಾತಾಡಿ. ಇವಾಗ ಅಲ್ಲಿ ಹೋಗೋ.
ಸರ್, ಇದು ವಾರ್ಡ್ ನಂಬರ್ ಹೇಳ್ಬಿಟ್ಟು ಮಾತಾಡಿ ಸರ್.
ವಾರ್ಡ್ ನಂಬರ್ ಇಪ್ಪತ್ತು ಸರ್. ನನ್ನ ಪತ್ನಿ ಸುಮೇರಾ ಬೇಗಮ್ ಅವರು ಇಲ್ಲಿ ವಾರ್ಡಲ್ಲಿ ಗೆದ್ದಿದ್ದಾರೆ. ಅವರ ವಾರ್ಡಿನ ಜನರು ಈ ಜಾಗದಲ್ಲಿ ಡ್ರೈನು ವ್ಯವಸ್ಥೆ ಆಗಬೇಕು, ರಸ್ತೆ ಬೇಕು ಅಂತ ಕೇಳ್ಕೊಂಡಿದ್ರು. ಅದೇ ರೀತಿ ನಾನು ನಗರೋತ್ಥಾನದಲ್ಲಿ ನಮ್ಮ ಸದಸ್ಯರು ಈ ಐ ವಿದ್ಯಾನಗರದ ಐದನೇ ಕ್ರಾಸು ಆರನೇ ಕ್ರಾಸಲ್ಲೇ ಡ್ರೈನ್ ಮಾಡಿ ಮಾಡಿಸಿದ್ದಾರೆ. ಮಾಡೋ ಸಂದರ್ಭದಲ್ಲಿ ನಾನು ಸಹ ಬಂದು ದಿನ ಬಂದು ದಿನ ಬಂದು ಆ ಕೆಲಸಗಳನ್ನ ಗಮನಿಸ್ತಾ ಇದ್ದೆ. ಪದೇ ಪದೇ ಅವ್ರನ್ನ ನಾನು ಹೇಳ್ತಾ ಇದ್ದೆ, ನೀವು ಕೆಲಸ ಮಾಡೋದನ್ನು ಗುಣಮಟ್ಟದಲ್ಲಿ ಮಾಡಿಕೊಡ್ಬೇಕು, ಕ್ಯೂರಿಂಗ್ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಇದ್ದೆ. ಅವರು ನನ್ನ ಬನ್ ಗಮನಕ್ಕೂ ನಾವು ಹೇಳಿದ್ರು ಸಹ ಸರಿಯಾದ ಸ್ಪಂದಿಸದೆ ಕೆಲಸ ಮಾಡಿದ್ದಾರೆ. ಅದೇ ಥರ ನಾನು ನಮ್ಮ ಇಂಜಿನಿಯರ್ಗಳಿಗೂ ಸಹ ಹೇಳಿ ತಿನ್ ತಂದಿದ್ದೀನಿ, ಗಮನ ತಂದಿದ್ದೀನಿ. ಇಲ್ಲಿ ಇದನ್ನು ಯಾರು ಗುತ್ತಿಗೆದಾರ ತಗೊಂಡಿದ್ದಾನೆ, ಅವನು ಯಾರು ಮ್ಯಾನೇಜರ್ ಅಂತ ಒಬ್ಬ ಇದ್ದಾರೆ ನವೀನ್ ಅಂತ, ಅವ್ರಿಗೂ ನಾನು ಪದೇ ಪದೇ ಹೇಳ್ತೀನಿ, ನೀವು ಮಾಡಿರೋ ಕೆಲಸಗಳ ಗುಣಮಟ್ಟವಾಗಿ ಮಾಡಬೇಕು, ರಸ್ತೆ ಇದನ್ನು ಕ್ಯೂರಿಂಗ್ನ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಅಂದರೂ ಸಹ ಅವರು ಮಳೆ ಬರ್ತಾ ಇದೆಯಲ್ಲ ಬಿಡಿ ಬರ್ತಾ ಬರ್ತಾ ಅಂತ ಅವರು ಸಬೂಬು ಮಾಡಿಕೊಂಡು ಕೆಲಸ ಮಾಡಿಬಿಟ್ಟಿದ್ದಾರೆ. ಎರಡನೇದು, ಅವರು ಏನು ಚರಂಡಿ ಮಾಡಬೇಕಾಯ್ತು, ಅವ್ರು ಮ್ಯಾನ್ಯುವಲು ಲೇ ಲೇಬರ್ಸಿಂದ ಕಾರ್ಮಿಕರಿಂದ ಕೆಲಸ ಮಾಡಿಸ್ಬೇಕಾದದನ್ನು ಅದನ್ನು ಜೆ ಸಿ ಬಿ ಅಂತ ತಗೊಬಂದು ಅವರು ಜಾಸ್ತಿ ಎಷ್ಟು ಅಳತೆನ ಮಾ ಡ್ರೈನ್ ಮಾಡಬೇಕು ಅದನ್ನು ಬಿಟ್ಟು ಜಾಸ್ತಿ ಅಳತೆ ಮಾಡಿ ಅಗಸ್ ಅಗಸ್ಬಿಟ್ಟು ಡ್ರೈನ ಅಕ್ಕಪಕ್ಕದಲ್ಲಿ ಗ್ಯಾಪ್ ಇದೆ, ಆ ಗ್ಯಾಪ್ನ ಫಿಲ್ ಮಾಡಬೇಕಾದ್ರೆ ಅವರು ಗ್ರಾವಲ್ಲು ಹಾಕಿಬಿಟ್ಟು ತರ್ಮಿ ಮತ್ತೆ ಫಿಲಪ್ ಮಾಡಬೇಕಾಯ್ತು. ಇದ್ರ ಭಾಗವಾಗಿ ನಾನು ಪದೇ ಪದೇ ಹೇಳ್ತಾ ಹೇಳ್ತಾ ಒಂದು ಸುಮಾರು ಸರಿ ದಿನಕ್ಕೆ ಒಂದು ಹತ್ತು ಸತಿ ಫೋನ್ ಮಾಡಿದ್ರು, ಬರ್ತೀನಿ ಬರ್ತೀನಿ ಅಂತ ಹೇಳ್ತಾನೆ ಬಂದ್ಬಿಟ್ರು. ಇವತ್ತು ನಿನ್ನೆ ನಾನು ಎ ಡಬ್ಲ್ಯೂ ಸರ್ಗೂ ಫೋನ್ ಮಾಡಿದಾಗ ಅವರು ಕಳಿಸ್ಕೊಟ್ಟಿದ್ದಾರೆ, ಹಾಕಿ ಹಾಕ್ತೀನಿ ಅಂತ. ಆದರೆ ಆ ಮಣ್ಣು ಏನಾಗಿದೆ, ಗುಣಮಟ್ಟದಿಲ್ಲ, ಅದು ಗ್ರಾವಲ್ ಹಾಕಬೇಕಲ್ಲಿ. ಅಲ್ಲಿ ಏನು ಅದು ತಂದಿರೋದೇನಂದರೆ ಅದು ಯಾವುದೋ ಕೆರೆಯಿಂದ ಮಣ್ಣು ತುಂಬ ತುಂಬಿಸ್ಕೊಂಬಂದು ಸುರಿದಿದ್ದಾರೆ. ಇದರಿಂದ ನನಗೆ ನನಗೂ ಸಹ ನಮ್ಮ ಇಲ್ಲಿ ಜನ ಜನ ನಮ್ಮ ವಾರ್ಡ್ನ ಜನರು ನಮಗೂ ಅವ್ರಿಗೂ ಮನಸ್ತಾಪ ಆಗ್ತಾ ಇದೆ. ಕಾರಣ ಗುಣಮಟ್ಟದ ಕೆಲಸ ಮಾಡ್ತಾ ಇಲ್ಲ ಅಂತ ನಮಗೂ ನೋವಾಗ್ತಾ ಇದೆ. ದಯವಿಟ್ಟು ನಾನು ಅಧಿಕಾರಿಗಳು ಹೇಳೋದು ಸಹ ಇದು ಕ ಗಮನ ತಗೋತಾ ಇಲ್ಲ. ಅವರು ಕಳಿಸಿದ್ರು ಇವನು ನಮ್ಮ ಏನು ಗುತ್ತಿಗೆದಾರ ಅವರ ಮ್ಯಾನೇಜರ್ ಆಗಿದ್ದಾನೆ, ಅವನು ನಮ್ಮ ಮಾತಿಗೆ ರೆಸ್ಪಾನ್ಸ್ ಇಲ್ಲದೆ, ಅವ್ರಿಗೆ ಏನು ಹೇಳಿ ಗಮನಕ್ಕೆ ಇಲ್ಲದೆ, ನಾವೇನು ನಾನು ನನ್ನ ಫೀಲಿಂಗ್ ಏನು ಮಾಡಬೇಕು ಅದು ನನಗೆ ನಮಗೆ ಅದ್ರಲ್ಲಿ ಇಲ್ಲ, ಎಸ್ಟಿಮೇಟ್ ಇಲ್ಲ ಅಂತ ಹೇಳ್ತಾರೆ. ಅದು ನಾನು ಹೇಳ್ತಾ ಇದ್ದೀನಿ, ಎಸ್ಟಿಮೇಟ್ಲಿ ನೀನು ಇಲ್ಲ ಅಂದಮೇಲೆ ನೀನು ಮಣ್ಣು ತಗೊಂಡು ಯಾಕೆ ಮಾಡ್ತೀಯಾ, ನೀನು ಜೆ ಸಿ ಬಿಯಿಂದ ಅದಕ್ಕೆ ಕೆಲಸ ಮಾಡಿದ್ಯಾ, ನೀನು ಮಾಡಬೇಕಾಗಿರೋದು ಮೊನ್ನೆ ಜನರಿಂದ ಅದನ್ನು ಗುತ್ತಿಗೆ ಯಾರು ಕಾರ್ಮಿಕರು ಮಾಡ್ತಾರೆ ಅವ್ರನ್ನ ಕೆಲಸ ಮಾಡಿದರೆ ಅದೆಷ್ಟು ಅಳತೆ ಮಾಡಬೇಕಾದ ಅಷ್ಟು ನೀನು ಅದನ್ನು ತೆರವು ಮಾಡಬೇಕಿತ್ತು. ಆದರೆ ನೀನು ಜೆ ಸಿ ಬಿಯಿಂದ ಮಾಡಿ ಜೆ ಹೆಚ್ಚು ಹೆಚ್ಚಿನ ಮಣ್ಣು ಜೆ ಸಿ ಬಿಯಿಂದ ಕೆಲಸ ಮಾಡಿದ್ಮೇಲೆ ಅಗಲವಾಗುತ್ತೆ. ಆ ಜಾಗದಲ್ಲಿ ನೀನು ಎಷ್ಟು ಆ ಡ್ರೈನ್ ಆಡ್ತೀಯಾ, ಉಳಿಕೆ ಜಾಗವನ್ನು ನೀನು ಫಿಲ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಅದನ್ನು ನಾನು ಮಾಡೋಕ್ಕೆ ಬರಲ್ಲ ಅಂತ ಅವನು ಉಡುಪೆ ಉತ್ತರ ಕೊಡ್ತಾ ಇದ್ದಾನೆ. ಅದಕ್ಕೆ ನಾನು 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 ಮಾಡಿದ್ರು ಫೋನ್ ಮಾಡಿದ್ರು ಯಾರೂ ರೆಸ್ಪಾನ್ಸ್ ಮಾಡ್ತಾಯಿಲ್ಲ ಅವರು. ದಯವಿಟ್ಟು ಇದ್ರ ಬಗ್ಗೆ ಕ್ರಮ ತೆಗೆಸಬೇಕು ಅಂತ ನಾನು ಅಧಿಕಾರಿಗಳು ಹೇಳ್ತಾ ಇದ್ದೀನಿ.